ಮಾಟ ಮಂತ್ರಕ್ಕೆ ಎರಡು ಕುಟುಂಬಗಳ ನಡುವೆ ಮಾರಾಮಾರಿ. ರಾಯಬಾಗ ತಾಲೂಕಿನ ಕಂಕಣವಾಡಿ ಲಕ್ಷ್ಮೀ ತೋಟ ವ್ಯಾಪ್ತಿಯಲ್ಲಿ ಮಾಟ ಮಂತ್ರದ ವಿಷಯಕ್ಕೆ ಎರಡು ಕುಟುಂಬಗಳ ನಡುವೆ ಮಾರಾಮಾರಿ ನಡೆದಿದ್ದು, ಯಲ್ಲಪ್ಪ ಅರಬಾವಿ, ಕಾಣವ್ವ ಅರಬಾವಿ, ಸಿದ್ದಪ್ಪ ಅರಬಾವಿ ಈ ಮೂವರ ಮೇಲೆ ಕೊಡಲಿ ಬಡಿಗೆಯಿಂದ ಮಾರಣಾಂತಿಕವಾಗಿ ಹಲ್ಲೆ ಮಾಡಿದ ಒಂದು ಕುಟುಂಬ. ಗಾಯಾಳುಗಳು ಗೋಕಾಕ್ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದು, ಆರೋಪಿಗಳನ್ನು ಬಂಧಿಸಬೇಕು ಎಂದು ಹಲ್ಲೆಗೊಳಗಾದ ಕುಟುಂಬದ ಸಹೋದರ ಹೇಳಿದ್ದಾರೆ. ರಾಯಬಾಗ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ನಡೆದಿದೆ. ರಾಯಬಾಗ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಕಾನೂನು ಸುವ್ಯವಸ್ಥೆ ಬಲಿಷ್ಠಗೊಳಿಸಬೇಕು ಎಂದು ಸಾರ್ವಜನಿಕರ ವಾದ ಕೇಳಿಬರುತ್ತಿದೆ. ನೀವು ಆ ದಿನ ಬೆಂಗಳೂರದಾಗ ಇದ್ರೇನು?
ಬೆಂಗಳೂರಾಗ ಸರ್ ನಾನು.
ಏನು ಕೆಲಸ ಮಾಡ್ತಾರೆ ಬೆಂಗಳೂರದಾಗ?
ನಾನು ಡೆಲಿವರಿ.com ಕೆಲಸ ಮಾಡ್ತೀನಿ ಸರ್ ಅಲ್ಲಿ.
ಆಸ್ಪತ್ರೆದಾಗ?
ಹಾಂ, ಆಸ್ಪತ್ರೆ ಅಲ್ಲ, ಡೆಲಿವರಿ.com.
ಡೆಲಿವರಿ.
ಆಫೀಸ್.
ಹಾಂ.
ಹಾಂ.
ಕೊರಿಯರ್.
ಅಲ್ಲಿ ಕೆಲಸ ಮಾಡ್ತೀನಿ. ಹೊಳ್ಳಿ ನನ್ನ ಮ್ಯಾಗ ಕೇಸ್ ಮಾಡ್ಯಾರ. ನಾ ಇಲ್ಲಿ ಮನ್ಯಾಗ ಇಲ್ಲ ರೀ. ನಾವು ಐದು ಡ್ಯೂಟಿ ಮ್ಯಾಗ ಇದ್ದು ರಿಪೋರ್ಟ್ ಕೊಡ್ತೀನಿ ಬೇಕಂದ್ರೆ ಅವ್ರಿಗೆ.
ಡ್ಯೂಟಿ ಮ್ಯಾಗ ಇದ್ದಿದ್ದ ಹಾಜರಾತಿ ಕೊಡ್ತಾರೆ?
ಹಾಂ, ರಿಪೋರ್ಟ್ ಕೊಡ್ತೀನಿ ನಾನು.
ನಿಮ್ಮ ಮ್ಯಾಗ ಕೇಸ್ ಮಾಡ್ಯಾರ ಪೊಲೀಸರು?
ನನ್ನ ಮ್ಯಾಗ ಕೇಸ್ ಮಾಡ್ಯಾರ.
ವಾಪಸ್ ಕ್ರಾಸ್ ಕೇಸ್ ಮಾಡ್ಯಾರ?
ಹಾಂ, ಕೇಸ್ ಮಾಡ್ಯಾರ ಹೊಳ್ಳಿ.
ಏನಾಗೈತ್ರಿ ಇದು?
ಬಡ್ದಾರ.
ಎಲ್ರಿ ಮನಿಗೆ ಬಂದು ಬಡದ್ರಿ?
ಮನೆಗೆ ಬಂದ ಹೊಡೆದಾರ ನಮ್ಮ ಅಂತಂದ್ರು.
ನಿಮ್ಮ ಅಂತವ್ರು ಅಲ್ಲೇ ಮನೆ ಬಾಜುದಾಗ ಅದಾರೋ ದೂರದಾರೋ?
ಅಲ್ಲೇ ಸನಿಯಕ್ಕೆ ಅದಾರ.
ಹಾಂ, ಗಾಡಿ ತೊಗೊಂಬಂದರು?
ಹಾಂ, ಬೊಲೋರ್ ತೊಗೊಂಬಂದಾರ. ಬೊಲೋರ್ ತೊಗೊಂಬಂದಾರ. ಆರು ಮಂದಿ ಕೊಡ್ಲಿ ಎಲ್ಲ ತೊಗೊಂಬಂದ್ರಿ, ಖಾರ.
ಹಾಂ, ಇದು ಈಗ ಕೈಗೆ ಹತ್ತಿದ್ದು ಕೊಡ್ಲೇನೋ ಏನು?
ಕೊಡ್ಲಿಲ್ಲ ಕಡ್ದಾರ.
ಕೊಡ್ಲಿಲ್ಲ ಕಡ್ದ್ರು? ತಲೆಗೂ ಪೆಡದೈತೆ?
ಹಾಂ, ಇಲ್ಲೂ ಕಿವಿಗಿರಿ, ಇಲ್ಲಿ ಕೊಡ್ಲಿಲ್ಲ ಕಡ್ದಾರ.
ಕಚ್ಚಾಗೈತೆ ಅಲ್ಲಿ?
ಇಲ್ಲಿ ಕಚ್ಚ ಹೊಲಿಗೆ ಬಿದ್ದಾರ ಮೈದಾರ. ಕಿವಿಗೆ ಬಿದ್ದಾರ ಮತ್ತು.
ಹಾಂ, ಮನೆ ತಗಣ ಬಂದರು?
ಹಾಂ, ಮನೆಗೆ ಬಂದಿರು.
ಎಷ್ಟಾಯ್ತು ಟೈಮ್ ಅವಾಗ?
8 ಆಗಿತ್ತು ನೋಡಿ.
8 ಗಂಟೆಗೆ ಬಂದು ಕಿಶಿಂದ ಬಡಿಯಾಕ ಚಾಲು ಮಾಡ್ರಿ ಒಟ್ಟು.
ಹಾಂ, ಬಿಡಾಕತ್ತೇವೆ.
ಏನು ಅಂದಿರೇನ ಅವ್ರಿಗೆ ನೀವು ಮೊದಲ?
ಏನಂದ್ರೆ ಮೊದಲು ಈಗ ಎರಡು ಮೂರು ಅಮಾವಾಸ್ಯೆ ದಿವಸ ರೀ, ನಮ್ಮ ಅಪ್ಪ ಅವ್ರಿಗೆ ನಮ್ಮ ಹೊಲ್ದಾಗ ಹೋಗಿದ್ದರು ರೀ.
ಹಾಂ.
ಹೋಗಿ ಮಡ್ಕೆ ಮಾಡತ್ತಾರ ಇಡಾಕ ಹೋಗಿರ್ರಿ. ಅವ್ರು ಹಿಡಿದ ಅವ್ರ ಮನೆ ಕಟ್ಟಿ ಹೋಗಿ ಯಾರು ಬಂದಿರು ನಮ್ಮ ಹೊಲದಾಗ ಕೇಳನ್ರಿ.
ಹಾಂ.
ಒಂದು ಎರಡು ಮೂರು ಬಿಟ್ಟು ಬಂದವ್ರನ್ರಿ.
ಮಾಡ್ಕೆ ಮಾಡಿ ಇಡಾತಾರ ತಂದು ಕೇಳಿದ ಸಲುವಾಗಿ ಈ ನಮ್ನಿ ಬಡದ್ರು ನಿಮ್ಮನ್ನ?
ನಮ್ಮ ಹೊಲ್ದಾಗ ಮಡಿಕೆ ಮಾಡಿ ಇಟ್ಟಿದ್ರು.
ಹಾಂ, ಯಾವಾಗ, ಎಷ್ಟು ದಿವಸದಿಂದ ರೀ?
ಈಗ 2-3 ಅಮಾವಾಸ್ಯೆ ಅಮಾವಾಸ್ಯೆ ಮಾಡಿಸಿಟ್ಟಾರೆ. ಮಾಡಿಸಿ ನಮ್ಮ ಅಪ್ಪ ಸರಿ ಹೋಗ್ಯಾರ ಹೊಲ್ದಾಗ. ಸಂಡಾಸ್ಗೆ ಹೋದಾಗ ನೋಡ್ಕೊ ಕುತ್ಕೊಂಡು ನೋಡ್ಯಾರ ಅವ್ರು.
ಹ್ಞೂ, ಎಷ್ಟು ಗಂಟೆಗೆ ಹೋಗಿರಿ?
ಒಂದು ಸಂಜೆ 8 ಗಂಟೆಗೆ. ನಾವು ಇಲ್ಲಿ ಊರಾಗ ಇದ್ದಿದ್ದಿಲ್ಲ ರೀ, ಬೆಂಗಳೂರಾಗ ಇದ್ನಿ ರೀ. ನಾನು ಫೋನ್ ಹಚ್ಚಿದ್ರೆ ನನಗೆ ನೀವು ಮಡಿಕೆ ಮಾಡಿಸಿದ್ರೆ ಯಾಕೆ ಅಂತ ಮನೆ ಕೇಳ್ಯಾರ. ಹೋಗಿ ಕೇಳಾಕಂತ ಅವಾಗ ಏನೋ ಅಂದಿರು, ಗಪ್ಪ ಅದಾರ.
ನಿನ್ನೆ ಡೈರೆಕ್ಟ್ ಬಂದ, ಮೊನ್ನೆ ಡೈರೆಕ್ಟ್ ಬಂದು ಮನೆಗೆ ಬಂದು ಬಡ್ದಾರ ಪುಲರ್ ತೊಗೊಂಬಂದು.
ಹ್ಞೂ, ಯಾವ ದೂಸರ ಅದ?
ಇದು ನಿನ್ನೆ ಮೊನ್ನೆ ಬಡ್ದಾರ, 2 ದಿನ ಆತು. ಬಡ್ದೆ. ನಮ್ಮ ಅವನ ನಮ್ಮ ಅಪ್ಪ ತಲೆ ಪೇಟೆ ಐತೆ, ನಮ್ಮ ತಮ್ಮನ ತಲೆಯಾಗ ಕಡ್ದಾರ. ಹೊಳೆ ನಮ್ಮ ಅಂದ ಕೈ ಮುರಿದೈತೆ. ಮೂರು ಮಂದಿ ದವಾಖಾನೆ ಅಡ್ಮಿಟ್ ಅದಾರ.
ಎಲ್ಲಿದ್ದಾರೆ ಅವ್ರು?
ಇಲ್ಲಿ ಗೋಕಾಕದಾಗ.
ಗೋಕಾಕದಾಗ ಅದಾರ.
ಬೀರನಗಡ್ಡೆ ದವಾಖಾನೆ ಅದಾರ. ಮತ್ತು ಪೊಲೀಸ್ ಮೊನ್ನೆ ಅರೆಸ್ಟ್ ಮಾಡಿದ್ರು. ಅರೆಸ್ಟ್ ಮಾಡಿ ಒಂದು ಅರ್ಧ ಗಂಟೆ ಒಂದು ತಾಸು ಒಳಗೆ ಹಾಕ್ಯಾರ. ಒಳಗೆ ಹಾಕಿ ಇನ್ನೂ ಮೂರು ಮಂದಿ ಆರೋಪಿ ಸಿಕ್ಕಿಲ್ಲ ಅವ್ರು. ಆದ್ರೆ ಮಾಡಿ ಬಿಟ್ಟಾರ, ಮತ್ತೆ ಬಿಟ್ಟಾರ. ಹೊಳ್ಳಿ ಅರೆಸ್ಟ್ ಮಾಡೋರು ಇನ್ನೂ ಮಾಡಿಲ್ಲ. ಪಂಚ ಮಾಡೋಕೆ ಯಾರು ಬಂದಿಲ್ಲ ಅಂತ.
ಎಷ್ಟು ಜನರನ್ನ ಓದಿರ್ರಿ ಅವ್ರು?
ಅವ್ರ ಇಬ್ಬರು ಮಂದಿ ಹೋದಾರ.
ಇಬ್ಬರು ಮಂದಿನ ಓದಿದ್ರು, ಆಮೇಲೆ ಬಿಟ್ಟಿದ್ದಾರೆ.
ಇಬ್ಬರು ಮಂದಿ ಹೋದಾರ.
ಮತ್ತೆ ಬಿಟ್ಟಾರ ಅವ್ರು?
ಮಾಡಿ ಬಿಟ್ಟಾರ. ಪಂಚ ಮಾಡೋಕೆ ಯಾರು ಬಂದಿಲ್ಲ ಅಂತ.
ನಿಮ್ಮ ಆರೋಪ ಏನೀಗ? ನಿಮ್ಮ ಆರೋಪ ಏನು?
ಅರೆಸ್ಟ್ ಮಾಡ್ಬೇಕು, ನಮ್ಮ ಹೊಲ ಯಾಕೆ ಮಾಡ್ತೀವಿ ನಮ್ಗೆ ಹೇಳ್ಬೇಕು.
ಹಾಂ ಹಾಂ ಹಾಂ
ನಮ್ಮ ಅವ್ರದ್ದೇನು ಸೀಮೆ ಕೊಡಲಿಲ್ಲ, ಏನೂ ನಮ್ಮ ಸಂಬಂಧ ಇಲ್ಲ ಮತ್ತೆ ಲೆಕ್ಕ ನೋಡ್ತಾರೆ ಅವ್ರು.
ನಿಮ್ಗೆ ಅವ್ರಿಗೆ ಸಂಬಂಧ ಏನಿಲ್ಲ?
ಇಲ್ಲ ಅವ್ರು.
ಅವ್ರ ಯಾವ ಕಷ್ಟ ನಿಮಗೆ ನಮ್ಮ ಅಂತಬ್ರ.
ನಮ್ಮ ಕಷ್ಟ ನಮ್ಮ ಅಣ್ಣ ಕೊಡ್ರೆ ನಮ್ಗೆ ಸೀಮೆ ಕೊಡಲಿಲ್ಲ ಅವ್ರಿಗೆ. ನಮ್ಮ ಹೊಲ ಯಾಕೆ ಮಾಡ್ಸಿರ್ಬೇಕು ಅವ್ರು?
ಅದು ಮಾಡಿಡೋದು ನೀವೇನು ನೋಡಿದ್ರೇನು?
ಹಾಂ, ನೋಡ್ಯಾರ, ಅಪ್ಪ ನೋಡ್ಯಾರ.
ನೋಡಿದಾರ?
ಹಾಂ.
ನಿಮ್ಮ ಅಪ್ಪಾರ ಹೆಸರೇನು?
ಎಲ್ಲಪ್ಪ.
ಯಲ್ಲಪ್ಪ ಅರಬಾವಿ. ಈಗ ರಾಯಬಾಗ್ ಪೊಲೀಸರು ಅವ್ರನ್ನ ಕರ್ಕೊಂಡು ಹೋಗಿದ್ರು ಇಬ್ಬರು ಜನರ.
ಹಾಂ, ಇಬ್ಬರು.
ಆಮೇಲೆ ಮತ್ತೆ ಬಿಟ್ಟಿದ್ದಾರೆ.
ಹಾಂ.
ಅವ್ರು ಅರೆಸ್ಟ್ ಆಗಬೇಕು.
ಇನ್ನು ಅರೆಸ್ಟ್ ಮಾಡ್ಬೇಕು ಅವ್ರನ್ನ.
ನಿಮ್ಮ ಹೆಸರೇನು?
ನಮ್ಮ ಹೆಸರು ಭೀಮಪ್ಪ ಅರ್ಬಾನ್, ಭೀಮಪ್ಪ ಅರ್ಬಾನ್.
ಭೀಮಪ್ಪ ಅರಬಾವಿ. ಇವರು ನಿಮ್ಮ ಅಣ್ಣಾರನ್ರಿ?
ಹಾಂ.